Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಎಲಾನ್ ಮಸ್ಕ್ ಅವರ SPACE-X program ಬಗ್ಗೆ ಮಾತಾಡ್ತೀನಿ. SPACE-X ಬಂದ್ಬಿಟ್ಟು ಒಂದು ರಾಕೆಟ್ ಕಂಪನಿ. ಅವರು they launch rockets into orbits. So satellites launch ಮಾಡ್ತಾರೆ, ಮತ್ತು ಹಲವಾರು ಎಕ್ಸ್ಪೆರಿಮೆಂಟ್ಸ್ ಅವು ಇವು ISSಗೆ ಸ್ಟೇಷನರಿ ಇವೆಲ್ಲ ಲಾಂಚ್ ಮಾಡ್ತಿರ್ತಾರೆ. ಸೊ ಅವರು SPACE-X ಅವರು ಹೇಗೆ ಆಪ್ರೇಟ್ ಮಾಡ್ತಾರೆ ಅಂದರೆ, ಅವರು ರಾಕೆಟ್ ಬೂಸ್ಟರ್ಸ್ನ ರೀಯೂಸ್ ಮಾಡ್ತಾರೆ. ಒನ್ಸ್ ರಾಕೆಟ್ ಲಾಂಚ್ ಆದಮೇಲೆ ಅದ್ರ ಬೂಸ್ಟರ್ಸ್ ಇರುತ್ತೆ. ಆ ಬೂಸ್ಟರ್ಸ್ ಫ್ಯೂಯಲ್ ಎಂಪ್ಟಿ ಆದಮೇಲೆ ಜನರಲಿ ಅವು ವಾಪಸ್ ಹಿ ರಿಯೂಸಸ್ ಆ ಬೂಸ್ಟರ್ಸ್ನ ವಾಪಸ್ ಮತ್ತೆ ನೆಲಕ್ಕೆ ಮೇಲೆ ತಂದು ಮತ್ತೆ he reuses them so that they can use those boosters again in the next launch. Next launch ಮಾಡೋದಕ್ಕೆ ಅವರು ಆ ಬೂಸ್ಟರ್ಸ್ನ ಯೂಸ್ ಮಾಡ್ತಾರೆ. ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ ಅವರು ಹೇಗೆ ಮಾಡ್ತಾರೆ ಅಂತ ನೋಡಿ. ವಿಡಿಯೋನಲ್ಲಿ ಈ ಥರ ಇರುತ್ತೆ. ಸ್ಪೇಸಲ್ಲಿ ಹೋದ್ಮೇಲೆ ನೋಡಿ ವಾಪಸ್ ತಿರ್ತದೆ. ಇವೆರಡು ಬೂಸ್ಟರ್ಸು, ಇವೆರಡು ವಾಪಸ್ ನಿಧಾನವಾಗಿ ಮತ್ತೆ ಅರ್ಥಗೆ ರೀ ಎಂಟರ್ ಆಗುತ್ತೆ. ನೋಡಿ, ರೀ ಎಂಟ್ರಿ ಆಗುತ್ತೆ ಎರಡೂ ಒಟ್ಟಿಗೆ. ಈ ಒಂದು ವಿಡಿಯೋನಲ್ಲಿ ಎರಡು ರಾಕೆಟ್ ಬೂಸ್ಟರ್ಸು ಒಟ್ಟಿಗೆ ರಿವರ್ಸ್ ಬರ್ತಾ ಇದೆ ನೋಡಿ. ಲಾಂಚ್ ಆದಮೇಲೆ ಅವ್ರ ಪೇಲೋಡ್ನ ಡೆಲಿವರಿ ಮಾಡಿ they are returning back, ವಾಪಸ್ ಬರ್ತಾ ಇದೆ. ಇದು ಒಂಥರ ಅಮೇಝಿಂಗ್ ಫೀಚರ್ ನೋಡಿದ್ರೆ. ನೋಡಿ ಹೇಗೆ ಎರಡು ರಾಕೆಟ್ಗಳು ವಾಪಸ್ ಬರುತ್ತೆ. ಜನರಲಿ ನ್ಯಾಸಾ ಅವರು ಇದನ್ನೇ ಮಾಡ್ತಾರೆ, ಬಟ್ ಅವರು ಸಮುದ್ರದಲ್ಲಿ ಕ್ರ್ಯಾಶ್ ಆಗುತ್ತೆ. ಇವರು ಇದನ್ನು ನೀಟಾಗಿ ಆರ್ಡರ್ಲಿ ಮ್ಯಾನರಲ್ಲಿ ರಿವರ್ಸ್ ತಗೊಂಡು ಬಂದು ಅವರು ಬೇಕಾಗಿರೋ ಏರಿಯಾನಲ್ಲಿ ಲ್ಯಾಂಡ್ ಆಗುತ್ತೆ. ಇದೆರಡು ನೋಡೋಕ್ಕೆ ಎಷ್ಟು ಇಂಜಿನಿಯರಿಂಗ್ ಕೆಲಸ ಅಂದರೆ, ಬಟ್ it's remarkable. ನೋಡಿ ಎಷ್ಟು ಕ್ಲೀನಾಗಿ ಫಿಲ್ಮಲ್ಲಿ ಆದಂಗೆ ಮಾಡ್ತಾರೆ. ಇದು ಇವನು ಎಲಾನ್ ಮಸ್ಕ್ ನೋಡಿ ಎಷ್ಟು ಚೆನ್ನಾಗಿ ಲ್ಯಾಂಡ್ ಆಗ್ತಾ ಇದೆ ಬಿಡು. ಸೊ ಇದು SPACE-X ಅವ್ರು ಮಾಡಿದ್ರೆ, ಇವು ಫಸ್ಟ್ ಟೈಮ್ ಮಾಡ್ತಾರದು ಈ ಥರ. ಅವರು SPACE-X ಅವರು they have mastered it. ಇವಾಗ ಎಷ್ಟೊಂದು ಸತಿ ಮಾಡ್ತಾ ಇದ್ದಾರೆ ಅವರು. ಇವಾಗ ಒಂದು ಸ್ಟೆಪ್ ಅಹೆಡ್ ಹೋಗಿದ್ದಾರೆ. ವೆರಿ ರೀಸೆಂಟ್ಲಿ ಇದನ್ನು ಮಾಡಿದ್ದಾರೆ. ಇದೊಂದು ಲಾಂಚು, ಇದು ಸ್ಟಾರ್ಶಿಪ್ ಅಂತ ಹೇಳ್ತಾರೆ, ಹೆವಿಯೆಸ್ಟ್ ರಾಕೆಟ್ ಅದು. ಇದು ಲಾಂಚ್ ಆಯ್ತಾ? ಇದು launch. Launch is not so interesting, but ಅದೆಲ್ಲ ಆದಮೇಲೆ ರಿವರ್ಸ್ ಬರ್ತಾರಲ್ಲ, ಅದು ಇಂಟ್ರೆಸ್ಟಿಂಗ್. ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ. ಇದು ರಾಕೆಟ್ ಲಾಂಚ್ ಆಗಿದೆ, ಲಾಂಚ್ ಆಗಿ ರಿವರ್ಸ್ ಬರ್ತಾ ಇದೆ ಆ್ಯಸ್ ಯೂಶುವಲ್. ಬಟ್ ಈ ಸತಿ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ.
ಆ ಬೂಸ್ಟರ್ನ ಎರಡು robotic arms are catching. So ಬೂಸ್ಟರ್ನ mid ಏರ್ನಲ್ಲಿ catch ಮಾಡಿದ್ದಾರೆ SpaceX ಅವರು. ಇದು ರೀಸೆಂಟಾಗಿ ನ್ಯೂಸಲ್ಲಿತ್ತು. ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. Amazing phenomenon, really hats off to Elon Musk ಈ ಥರ ಒಂದು ಸ್ಪೇಸ್ ಪ್ರೋಗ್ರಾಮ್ ಮಾಡಿದ್ದಕ್ಕೆ. ಅವರು ಸ್ಪೇಸ್ ಪ್ರೋಗ್ರಾಮ್ನ ಎಲಿವೇಟ್ ಮಾಡಿದ್ದಾರೆ ಟು ನ್ಯೂ ಲೆವೆಲ್. ಎಲ್ಲರೂ they have to catch up with this. ಎಷ್ಟು ಚೆನ್ನಾಗಿ ಕ್ಯಾಚ್ ಮಾಡಿದ್ದಾರೆ ನೋಡಿ ಇದರಲ್ಲಿ. ಈ ವಿಡಿಯೋನಲ್ಲಿ ಬೂಸ್ಟರು ಯೂಸ್ ಆಗಿ ವಾಪಸ್ ಮತ್ತೆ ಬಂದು they are catching it mid air. So ಅದು it's quite remarkable. ಅದು ಇದಿತ್ತು ನನ್ನ ಸಣ್ಣ ವಿಡಿಯೋ ಎಲಾನ್ ಮಸ್ಕ್ ಅವರ ಲೇಟೆಸ್ಟ್ ಅಡ್ವೆಂಚರ್ ಬಗ್ಗೆ. ಮುಂದೆ ಇಲಾನ್ ಅವ್ರು ಏನೇನು ಅಡ್ವೆಂಚರ್ ಮಾಡ್ತಾರೋ ಅವನ್ನೆಲ್ಲ ನಾನು ನಿಮ್ಗೆ ಡೆಫಿನೆಟ್ಲಿ ತೋರಿಸ್ತೀನಿ. ನೋಡ್ತಾ ಇರಿ Gaurish Akki Studio. ಆಮೇಲೆ ಕಾಮೆಂಟ್ಸ್ ಮೂಲಕ ತಿಳಿಸಿ ನಿಮ್ಗೆ ಏನು ಅನಿಸ್ತು ಅಂತ. ರಾಕೆಟ್ ಎರಡು ಲಾಂಚ್ ಆದಮೇಲೆ ನೀಟಾಗಿ ಲ್ಯಾಂಡ್ ಆಗಿ ಕೋಆರ್ಡಿನೇಟೆಡ್ ಆಗಿ ಲ್ಯಾಂಡ್ ಆಗೋದು ಮತ್ತು ಬೂಸ್ಟರ್ಸ್ನ ಮೀಡಿಯರ್ನಲ್ಲಿ ಕ್ಯಾಚ್ ಮಾಡೋದು, ಇವೆಲ್ಲ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ತಿಳಿಸಿ ಕಾಮೆಂಟ್ ಮೂಲಕ. ನಾನು ರೆಸ್ಪಾಂಡ್ ಮಾಡ್ತೀನಿ. ಮತ್ತು thanks for watching. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ.